ಇಬ್ಬನಿ ತಬ್ಬಿದ ಎಲೆಯಲ್ಲಿ ಇದು ತುಂಬ ಸುಂದರವಾದ, ಮುದ್ದಾಗಿರೋ ಸಿನಿಮಾ. ಜೋರಾಗಿ ಹೇಳ್ಬೇಕಾ? ಓಕೆ. ಇಬ್ಬನಿ ತಬ್ಬಿದ ಎಳೆಯಲಿ ಈಗಷ್ಟೇ ನೋಡ್ಬಿಟ್ಟು ಬರ್ತಾ ಇದ್ದೀನಿ. ತುಂಬ ತುಂಬ ಮುದ್ದಾದ ಸಿನಿಮಾ. ಯಾವ ಆಸ್ಪೆಕ್ಟ್ ಬಗ್ಗೆ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, but first I'd like to talk about the performances. Vihaan ಅವರು, ಅಂಕಿತಾ ಅವರು, ಮಯೂರಿ ಅವರು ತುಂಬ ತುಂಬ ಸುಂದರವಾಗಿ ನಟನೆ ಮಾಡಿದ್ದಾರೆ. I have to put in a special word for Vihaan ಅವರು ಮತ್ತು ಅಂಕಿತಾ ಅವರ ಕೆಮಿಸ್ಟ್ರಿ. ಕೆಲವೊಂದು ಸೀನ್ಸ್ ಇದೆ, I won't give away too much, but ಒಂದು ಸೀನಲ್ಲಿ ಅವ್ರು ಡಾನ್ಸ್ ಮಾಡ್ತಾರೆ ಒಟ್ಟಿಗೆ. ಎಷ್ಟು ಮುದ್ದಾಗಿದೆ ಅಂದರೆ I don't have words for it. ತುಂಬ ತುಂಬ ಖುಷಿ ಆಯಿತು ಆ ಸೀನ್ ನೋಡಬೇಕಾದ್ರೆ, ಆ್ಯಂಡ್ I'm sure ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. This film is completely true to the, ನಾವು ಟ್ರೇಲರ್ ನೋಡಿದ್ದೀವಿ, ರಾಧೆ ಹಾಡು ನೋಡಿದ್ದೀವಿ, ಅನಾಹಿತ ಹಾಡು ನೋಡಿದ್ದೀವಿ, ಆ ಒಂದು ಎಸೆನ್ಸಲ್ಲೇ ಮಾಡಿರುವಂಥ ಸಿನಿಮಾ. ಸೊ ತುಂಬ ಖುಷಿ ಆಯಿತು ಈ ಸಿನಿಮಾ ನೋಡಬೇಕಾದ್ರೆ. ಒಂದು ಮ್ಯಾಜಿಕಲ್ ರಿಯಲಿಸಮ್ ಅಂತ ಟಚ್ ಹಾಕಿದ್ದಾರೆ ಸಿನಿಮಾದಲ್ಲಿ, and it's really, really beautiful. ಸಿನಿಮಾಟೋಗ್ರಫಿನಲ್ಲಿ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ to give like a vintage look. ಬೇರೆ ಲೆನ್ಸಸ್ ಯೂಸ್ ಮಾಡಿ, ಬೇರೆ ಎಫೆಕ್ಟ್ಸ್ ಯೂಸ್ ಮಾಡಿದ್ರು. I really enjoyed the entire thing, and also congratulations to Paramvah. ಒಂದು ನಮ್ಮ ಕನ್ನಡ ಸಿನಿಮಾಸಲ್ಲಿ ಒಂದು ಸ್ಟ್ಯಾಂಡರ್ಡಲ್ಲಿ ಬೇರೆ ಬೇರೆ ಜಾನರ್ಸಲ್ಲಿ ತುಂಬ ಕ್ವಾಲಿಟಿ ಸಿನಿಮಾ ಮಾಡ್ತಾ ಇದ್ದಾರೆ. ಇಬ್ಬನಿ ತಬ್ಬಿದ ಎಳೆಯಲ್ಲೂ is another addition to this beautiful, beautiful corpus films. So ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ. ತುಂಬ ತುಂಬ.